ನೀನು ಭಾಷಣ ಮಾಡುವಾಗ ನಾವು ಯಾರು ಇಷ್ಟೊತ್ತಿಗೆ ಮುಗಿಸು ಅಂತ ಹೇಳಲಿಲ್ಲ. ನೀನು ವಿರೋಧ ಪಕ್ಷದ ನಾಯಕನಾಗಿ ಮೂರು ವರ್ಷ ಮೂರು ಗಂಟೆ ನಾ ಅದರಲ್ಲಿ ಎರಡು ಎರಡು ಗಂಟೆ ನಿಮ್ ಗಲಾಟಿನಲ್ಲೇ ಕಳೆದೋಯ್ತು. ಏ ನಾಲ್ಕು ಗಂಟೆ ಎಲ್ಲಿದೆ ಮಾಡಿದ್ದೀನಿ? ಏ ಸುಮ್ನೆ ಕೂತ್ಗಳಪ್ಪ. ಯಾರಾದ್ರೂ ಇದು first time I am hearing, first time I am hearing, first time I am hearing.
ಆಯ್ತು.
ಯಾವ ಚೀಫ್ ಮಿನಿಸ್ಟರ್ ಇಷ್ಟು ಗಂಟೆಲಿ ಇಷ್ಟು ಗಂಟೆಲೆ ಮುಗಿಸ್ಬೇಕು ಉತ್ತರನ ಅಂತ ಕೇಳ್ತಾ ಇರೋದು. ಇದನ್ನೇ ಇದನ್ನ ಮೊದಲನೇ ಸಾರಿ ಕೇಳ್ತಾ ಇರೋದು ನಾನು. ನಾನು for the it is not the first time that I have presented the budget. This is the sixteenth time I presented the budget.
Araga Jnanendra, ಚರ್ಚೆ ಬೇಡ ಈಗ. ಅವ್ರು ಮಾತಾಡಿ ಕೆಲವು ವಿಚಾರ ಹೇಳ್ತಾರೆ, ನೀವು ಪ್ರತಿಯೊಂದು ಕೂಡ ಉತ್ತರ ಕೊಟ್ರೆ ಆಗ್ತದ?
ಅಲ್ಲೂ ಆಗ್ಲೂ ಕೂಡ ವಿರೋಧ ಪಕ್ಷದವರಿಗೆ ವಿರೋಧ
ಪ್ರತಿ ಹೇಳಿದ ಮಾತಿಗೂ ಪ್ರತಿಯೊಂದು ಕೌಂಟರ್ ಕೊಟ್ರೆ ಆಗ್ತದ?
ಕಾಂಟ್ರವರ್ಸರಿ ಹೇಳಲ್ಲ ಸರ್.
ಆಯ್ತು, ಅವ್ರ ವಿಚಾರ ಕೌಂಟರ್ ಎಲ್ಲ
ಪಕ್ಷದವರಿಗೆ ಟೈಮ್ ಅನ್ನ ನಿಗದಿ ಮಾಡಕ್ಕಾಗಲ್ಲ ವಿರೋಧ ಪಕ್ಷದ ನಾಯಕರಿಗೆ.
ಅವ್ರು ಇಲ್ಲಿ ಇಲ್ಲಿ ಕೂತಾಗ್ಲೂ ಕೂಡ ಹೇಳಿದ್ರು, ನನ್ಗೆ ಟೈಮ್ ಫಿಕ್ಸ್ ಮಾಡಬೇಡಿ, ಅಪೋಸಿಷನ್ ಲೀಡರ್ ನಾನು ಅಂತ.
ಆಯ್ತು.
ನಾನು ಅದಕ್ಕೆ
ಅರಗ
ಅಲ್ಲೂ ಹಂಗೆ
ಯಾವತ್ತೂ ಕೂಡ ಹೇಳಿಲ್ಲ.
ಜ್ಞಾನೇಂದ್ರ ಕೂತ್ಕೊಳ್ಳಿ ಈಗ.
ಅವರೊಬ್ಬರಿಗೆ ಸದನದಲ್ಲಿ
ನೋಡಿ,
ಅವ್ರು ಹೇಳ್ತಾರೆ, ಸ್ಪೀಕರ್
ಎಕ್ಸೆಪ್ಷನ್.
ನಿ- ಪ್ರತಿಯೊಂದು ಸೆಂಟೆನ್ಸ್ ಸೆಂಟೆನ್ಸ್ ಕೂಡ ನೀವು ಕೌಂಟರ್ ಉತ್ತರ ಕೊಟ್ರೆ ಆಗ್ತದ?
ಹೇಳ್ತಾರೆ, ನನಗೂ ಹೇಳ್ತಾರೆ ಜಲ್ದಿ ಮುಗಿಸಿ ಅಂತ.
ಎಲ್ಲ ವಿಚಾರ ಯಾರಿಗೂ ಕೂಡ ಮಾತಾಡುವ ಪ್ರತಿಯೊಂದು ವಿಚಾರ ಸಂಬಂಧಪಟ್ಟ ಹಾಗೆ.
ನಿನಗೂ ಹೇಳ್ತಾರೆ, ಲೀಡರ್ ಆಫ್ the ಅಪೋಸಿಷನ್ಗೂ ಹೇಳ್ತಾರೆ, ಎಷ್ಟೊತ್ತು ಬೇಕಾಗತ್ತೆ ಹಾಗಂತೇಳಿ. ಇನ್ನು ಅರ್ಧ ಗಂಟೆ ಒಂದ್ ಗಂಟೆ ಮುಗಿಸ್ತೀನಿ ಅಂತ ಹೇಳಿದವ್ರು ಎರಡು ಗಂಟೆ ಆಯ್ತು. ಸಿ, ಈ ಸದನ ಇರೋದೇ ಚರ್ಚೆ ಮಾಡ್ಲಿಕ್ಕೆ, ಸದನ ಇರೋದೇ ಚರ್ಚೆ ಮಾಡ್ಲಿಕ್ಕೆ.
ಆಯ್ತು.
ಚರ್ಚೆ ಅದು ಪಾರ್ಲಿಮೆಂಟರಿ ಡಿಬೇಟ್ ಆಗಬೇಕು, ಪಾರ್ಲಿಮೆಂಟರಿ ಸಿಸ್ಟಮ್ನಲ್ಲಿ ನಡೀಬೇಕು. ಅದು ಬಿಟ್ಬಿಟ್ಟು ಈಗ ನೀವೇನ್ ಮಾಡ್ತೀರಿ? ಆ ನಿಯಮಾವಳಿಗಳು, ರೂಲ್ಸು ಇವೆಲ್ಲ ಏನೂ ಇರೋದಿಲ್ಲ. ಬಹಳ ಜನ ಪಾಪ ಸದಸ್ಯರುಗಳು ಬಂದಿದ್ದಾರೆ, ಮಾನ್ಯ ಸದಸ್ಯರುಗಳು. ಅವರೆಲ್ಲ ಏನ್ ಮಾಡ್ತಾರೆ, ಮದ್ ಮಧ್ಯೆ ಎದ್ದು ಹೇಳ್ತಾರೆ. ಮದ್ ಮಧ್ಯೆ ಎದ್ದೇಳಿ ಮಾಡಕ್ ಕೂಡ್ದು. ಏನೋ ಒಂದ್ಸಾರಿ ಈಲ್ಡ್ ಆಗ್ತೀವಿ, ಇಲ್ಲ ಆಗದೇ ಇಲ್ಲ ಅಂತಲ್ಲ. ಒಂದ್ ಸಾರಿ, ಎರಡ್ ಸಾರಿ, ಮೂರ್ ಸಾರಿ ಆಗ್ಬೋದು. ಪ- ಅದನ್ನೇ ಈಗ ಅರವಿಂದ್ ಬೆಲ್ಲದಿದಾರಲ್ಲ ಡೆಪ್ಟಿ ಲೀಡರು, ಸುಮ್ ಸುಮ್ನೆ ಎದ್ಬಿಡೋದು ತೆಗೆ.